ಒಂದು ದಿನ ಒಬ್ಬ ಮಹಿಳೆ ಅವಳ ಹನ್ನೆರಡು ವರ್ಷದ ಮಗಳನ್ನು ಕರೆದುಕೊಂಡು ನಮ್ಮ ಹಾಸ್ಪಿಟಲ್ಗೆ ಬರುತ್ತಾಳೆ. ಆ ಮಗುವನ್ನು ನೋಡಿ ನಾನು ಆಶ್ಚರ್ಯಗೊಂಡೆ. ಯಾಕೆಂದರೆ ಆ ಮಗುವಿನ ಹೊಟ್ಟೆ ಸ್ವಲ್ಪ ದೊಡ್ಡದಿತ್ತು. ನಾನು ಮಗುವನ್ನು ನೋಡಿದಾಗ ನನಗೆ ಈ ರೀತಿ ಅನಿಸಿತು, ಮಗುವಿನ ಹೊಟ್ಟೆಯಲ್ಲಿ ಯಾವುದೋ ಒಂದು ಇನ್ಫೆಕ್ಷನ್ ಆಗಿರಬಹುದು ಅಥವಾ ನೀರು ಕಟ್ಟಿರಬಹುದು ಅಂತ, ಅಥವಾ ಇನ್ನೇನಾದರೂ ತೊಂದರೆ ಆಗಿರಬಹುದು ಎಂದುಕೊಂಡೆ. ಆದರೆ ಆ ಮಗುವಿನ ತಾಯಿ ಕಣ್ಣೀರು ಹಾಕುತ್ತಿದ್ದಳು. ನಾನು ಏನಾಯಿತು, ಯಾಕೆ ಅಳುತ್ತಿರುವಿರಿ ಎಂದು ಕೇಳಿದೆ. ಆಕೆ ಹೇಳಿದ ಮಾತನ್ನು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ನನಗೆ ಏನೂ ಅರ್ಥವಾಗಲಿಲ್ಲ. ಆಕೆ, ಡಾಕ್ಟರ್ ಪ್ಲೀಸ್ ನಮ್ಮ ಮರ್ಯಾದೆಯನ್ನು ಕಾಪಾಡಿ. ಆಗ ನನಗೆ ವಿಷಯ ಅರ್ಥವಾಯಿತು. ಆ ಹನ್ನೆರಡು ವರ್ಷದ ಮಗು ಗರ್ಭಿಣಿ ಎಂದು. ಈಗ ಆ ತಾಯಿ ಯಾರಿಗೂ ಗೊತ್ತಾಗದ ಹಾಗೆ ನಮ್ಮ ಮಾನ ಮರ್ಯಾದೆಯನ್ನು ಉಳಿಸಿ, ನೀವೇ ಉಳಿಸಿ ಎಂದು ಕೇಳಿಕೊಂಡರು. ನಾನು ಆ ಮಗುವನ್ನು ನೋಡಿ ನಂಬಲೇ ಇಲ್ಲ. ಯಾಕೆಂದರೆ ಅದು ತುಂಬ ಚಿಕ್ಕ ಮಗು. ಆ ತಾಯಿ ಕೈ ಜೋಡಿಸಿ ನನಗೆ ನಮಸ್ಕರಿಸುತ್ತಾ ಕಣ್ಣೀರು ಹಾಕುತ್ತಿದ್ದಳು. ಈ ವಿಷಯ ನನ್ನ ಗಂಡನಿಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಅವರು ನನ್ನನ್ನು ಸಾಯಿಸಿ ಬಿಡುತ್ತಾರೆ ಎಂದು ಹೇಳಿದಳು. ನಾನು ಆ ಮಹಿಳೆಯನ್ನು ಕೇಳಿದೆ, ಇಷ್ಟು ದಿನವರೆಗೂ ನಿಮಗೆ ಈ ವಿಷಯ ಯಾಕೆ ಗೊತ್ತಾಗಲಿಲ್ಲ, ನೀವು ಗಮನಿಸಲಿಲ್ಲವಾ ಎಂದು ಕೇಳಿದೆ. ಇಲ್ಲ ಎಂದಳು. ಹೊಟ್ಟೆಯಲ್ಲಿ ನೀರು ತುಂಬಿದೆ ಅಂದುಕೊಂಡೆವು ನಾವು, ಅಥವಾ ಹುಳುಗಳು ಏನಾದರೂ ಇದಾವೇನೋ ಅಂದುಕೊಂಡೆವು. ನನ್ನ ಮಗು ತುಂಬ ಒಳ್ಳೆಯವಳು. ನಮ್ಮ ಮಗಳು ಯಾವಾಗಲೂ ದೇವರನ್ನು ಪ್ರಾರ್ಥಿಸುತ್ತಾಳೆ. ಅವಳಿಗೆ ದೇವರಲ್ಲಿ ತುಂಬ ನಂಬಿಕೆ ಇದೆ. ಈ ವಯಸ್ಸಿನಲ್ಲಿಯೇ ಅವಳಿಗೆ ನೆನಪಿನ ಶಕ್ತಿಯು ಕೂಡ ತುಂಬ ಜಾಸ್ತಿ ಇದೆ ಎಂದು ಹೇಳುತ್ತಾರೆ. ಆಗ ನಾನು ಮಗುವಿನ ಸ್ಕೂಲ್ನಲ್ಲಿ ಏನಾದರೂ ತಪ್ಪು ನಡೆದಿದೆಯೇನೋ ಎಂದು ವಿಚಾರಿಸಿದೆ. ಶಾಲೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳಿದ್ದವೆಯೇ? ನನ್ನ ಮಗಳ ವಿಷಯದಲ್ಲಿ ಆ ರೀತಿ ನಡೆಯಲು ಸಾಧ್ಯವಿಲ್ಲ. ಆಗ ನಾನು ಕೇಳಿದೆ, ನೀವು ನಿಮ್ಮ ಮಗಳ ಬಗ್ಗೆ ಏನು ಮುಚ್ಚಿಡುತ್ತಿದ್ದೀರಿ? ನಿಜವನ್ನು ಹೇಳಿ, ಆಗ ನಾವು ನಿಮಗೆ ಸಹಾಯ ಮಾಡಲು ಸಾಧ್ಯ. ಆಕೆ ಮಾತ್ರ ಕಣ್ಣೀರು ಹಾಕುತ್ತಲೇ ಇದ್ದಳು. ನನಗೆ ಆಕೆಯ ಮೇಲೆ ಇನ್ನೂ ಅನುಮಾನ ಜಾಸ್ತಿಯಾಯಿತು. ಯಾಕೆಂದರೆ ಈ ವಿಷಯ ಒಬ್ಬ ತಾಯಿಯಾಗಿ ಅವಳಿಗೆ ಗೊತ್ತಾಗದೇ ಇರಲು ಸಾಧ್ಯವಿಲ್ಲ. ಅವಳು ನಮ್ಮ ಬಳಿ ಏನನ್ನೂ ಹೇಳುತ್ತಿಲ್ಲ, ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅನಿಸಿತು. ಯಾವ ಪುರುಷನ ಸಹಾಯವಿಲ್ಲದೆ ಯಾವ ಹೆಣ್ಣು ಗರ್ಭಿಣಿಯಾಗುವುದಿಲ್ಲ. ಈಗ ಈ ಮಗುವಿನ ವಿಷಯದಲ್ಲೂ ಕೂಡ ಅದೇ ನಡೆದಿದೆ. ಒಬ್ಬ ಪುರುಷನಿಲ್ಲದೆ ಗರ್ಭಿಣಿಯಾಗಲು ಅಸಾಧ್ಯ. ಯಾರೋ ತಪ್ಪು ಮಾಡಿರುತ್ತಾರೆ, ಇಲ್ಲದಿದ್ದರೆ ಆ ತಾಯಿ ನಿರ್ಲಕ್ಷ್ಯ ಮಾಡಿದ್ದಾಳೆ, ಗಮನಿಸಿಲ್ಲ ಎಂದು ಅಂದುಕೊಂಡೆ. ತಾಯಿಯ ನಿರ್ಲಕ್ಷ್ಯದಿಂದ ಈ ಮಗುವಿಗೆ ಈ ಪರಿಸ್ಥಿತಿ ಬಂದಿದೆ ಎಂದು ನಾನು ಮನಸ್ಸಿನಲ್ಲಿ ಅಂದುಕೊಂಡೆ. ಆ ಮಗು ತುಂಬ ಅಮಾಯಕವಾಗಿತ್ತು. ಆ ಮಗುವನ್ನು ಗಮನಿಸಿದಾಗ ಆಕೆ ನನ್ನ ಬಳಿ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅರ್ಥವಾಯಿತು. ಆಗ ನಾನು, ನೀವು ಕಣ್ಣೀರು ಹಾಕಿದರೆ ಪ್ರಯೋಜನವಿಲ್ಲ, ನಿಮ್ಮ ಮಗಳಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸೋಣ, ಎಲ್ಲ ವಿಷಯ ತಿಳಿಯುತ್ತದೆ, ಯಾವ ತಿಂಗಳು ಗರ್ಭಿಣಿಯಾಗಿದ್ದಾಳೆ ಮತ್ತು ಹೆರಿಗೆ ಯಾವಾಗ ಎಂದು ತಿಳಿಯುತ್ತದೆ ಎಂದು ಹೇಳಿದೆ. ಸ್ಕ್ಯಾನಿಂಗ್ ಮಾಡಿಸಲು ಆಕೆ ಒಪ್ಪಿಕೊಳ್ಳುತ್ತಾಳೆ. ಸ್ಕ್ಯಾನಿಂಗ್ ರೂಮ್ಗೆ ಮಗುವನ್ನು ಕರೆದುಕೊಂಡು ಹೋಗಬೇಕಾದರೆ ಆಕೆ ನಾನು ಕೂಡ ಬರುತ್ತೇನೆ ಎಂದಳು. ಒಬ್ಬಳೇ ಮಗುವನ್ನು ಕಳಿಸಲು ಆ ತಾಯಿ ಒಪ್ಪಿಕೊಳ್ಳಲಿಲ್ಲ. ಅಥವಾ ಆ ಮಗು ಯಾವುದಾದರೂ ಒಂದು ವಿಷಯವನ್ನು ನನ್ನ ಹತ್ತಿರ ಹೇಳಬಹುದು ಎಂಬ ಕಾರಣ ಇರಬಹುದು. ಆಕೆಯ ನಡವಳಿಕೆ ನನಗೆ ಸ್ವಲ್ಪ ವಿಚಿತ್ರವಾಗಿ ಅನಿಸಿತು.
ತಾಯಿ ಮತ್ತು ಮಗುವನ್ನು ರೂಮ್ನೊಳಗೆ ಕರೆದುಕೊಂಡು ಹೋದೆ. ಸ್ಕ್ಯಾನಿಂಗ್ ನಡೆಯಬೇಕಾದರೆ ಆ ತಾಯಿ ನನ್ನನ್ನೇ ಗಮನಿಸುತ್ತಿದ್ದಳು. ನಾನು ಏನು ಹೇಳುತ್ತೇನೋ ಎಂದು ಆಕೆ ಕಾತುರದಿಂದ ಕಾಯುತ್ತಿದ್ದಳು. ನನ್ನ ಮಗಳ ಜೀವನ ಏನಾಗುತ್ತದೆಯೋ ಎಂಬ ಗಾಬರಿ ಪಡುತ್ತಿದ್ದಳು. ಆಗ ನಾನು ಹೇಳಿದೆ, ನಿಮ್ಮ ಮಗಳು ತುಂಬ ಸಣ್ಣವಳು, ನೀವು ಮಾನ ಮರ್ಯಾದೆ ಎಂದು ಭಯಪಡಬೇಡಿ, ನಿಮ್ಮ ಮಗಳ ಬಗ್ಗೆ ಯೋಚಿಸಿ. ಆಕೆ ಏನು ತಪ್ಪು ಮಾಡಿಲ್ಲವೆಂದರೆ ನೀವು ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಿ ಎಂದು ಹೇಳಿದೆ. ಚಿಕ್ಕ ಮಕ್ಕಳಿಗೆ ಈ ವಿಷಯದಲ್ಲಿ ಆಸಕ್ತಿ ಇರುವುದಿಲ್ಲ. ಇದರ ಬಗ್ಗೆ ಅವರಿಗೆ ಗೊತ್ತಿರುವುದು ಸಹ ಇಲ್ಲ. ನೀವು ಇವರ ಸ್ನೇಹಿತರನ್ನು ಅಥವಾ ಅಕ್ಕಪಕ್ಕದ ಮನೆಯವರನ್ನು ಗಮನಿಸಬೇಕು ಅಲ್ಲವೇ ಎಂದು ಕೇಳಿದೆ. ಅದರ ಜೊತೆ ನಿಮ್ಮ ಮಗಳನ್ನು ಸಹ ನೀವೇ ತಾನೇ ಹುಷಾರಾಗಿ ನೋಡಿಕೊಳ್ಳಬೇಕು ಎಂದೆ. ಸ್ವಲ್ಪ ಸಮಯದ ನಂತರ ರಿಪೋರ್ಟ್ ಬಂದ ತಕ್ಷಣ ನಮ್ಮ ಮಗುವಿಗೆ ಏನಾಗಿದೆ ಎಂದು ಆಕೆ ಕಾತುರದಿಂದ ಕೇಳಿದಳು. ನನಗೆ ಆಕೆಗೆ ಹೇಳುವ ಧೈರ್ಯವೇ ಸಾಕಾಗಲಿಲ್ಲ. ನಾನು ಸುಮ್ಮನೆ ಕಾಲಹರಣ ಮಾಡುತ್ತಿದ್ದೆ. ಆ ತಾಯಿಗೆ ನಾನು ಏನೆಂದು ಹೇಳಲಿ? ರಿಪೋರ್ಟ್ನಲ್ಲಿ ಏನೇ ಬರಲಿ, ನೀವು ನಿಮ್ಮ ಮಗುವನ್ನು ಹೊಡೆಯಬಾರದು. ನಿಮ್ಮ ಮಗು ತುಂಬ ಕಠಿಣವಾದ ಪರಿಸ್ಥಿತಿಯಲ್ಲಿದ್ದಾಳೆ. ಯಾವುದಾದರೂ ಆಚೆ ಈಚೆ ಆದರೆ ಆ ಮಗು ಸತ್ತು ಹೋಗಬಹುದು ಎಂದು ಹೇಳಿದೆ. ಆದ್ದರಿಂದ ನೀವು ತುಂಬ ಎಚ್ಚರಿಕೆಯಿಂದ ಆ ಮಗುವನ್ನು ನೋಡಿಕೊಳ್ಳಬೇಕು. ಈಗ ನಿಮ್ಮ ಮಗು ಏಳೆಂಟು ತಿಂಗಳಿಂದ ಈ ಪರಿಸ್ಥಿತಿಯಲ್ಲಿ ಇದ್ದಾಳೆ. ನಾನು ಈಗ ಅವಳಿಗೆ ಔಷಧಿಯನ್ನು ಕೊಟ್ಟರೆ ಅದು ಅವಳ ಜೀವಕ್ಕೆ ತೊಂದರೆಯಾಗುತ್ತದೆ. ಈಗ ಎಲ್ಲವೂ ಕೈ ಮೀರಿ ಹೋಗಿದೆ. ನೀವು ಮಗುವನ್ನು ತುಂಬ ಹುಷಾರಾಗಿ ನೋಡಿಕೊಳ್ಳಿ. ಆ ಮಗುವಿಗೆ ವಯಸ್ಸು ಕೂಡ ತುಂಬ ಸಣ್ಣದು. ಆದ್ದರಿಂದ ಅವಳ ಜೀವಕ್ಕೆ ತೊಂದರೆ ಇದೆ ಎಂದು ಹೇಳಿದೆ. ಆದ್ದರಿಂದ ಹೆರಿಗೆಯಾಗಲಿ ಬಿಟ್ಟು ಬಿಡಿ. ಮಗುವನ್ನು ಹೆತ್ತ ಮೇಲೆ ಯೋಚನೆ ಮಾಡುವಿರಂತೆ. ಈ ಮಾತನ್ನು ಹೇಳಿ ನಾನು ಆ ಮಹಿಳೆಯನ್ನು ಒಪ್ಪಿಸಿದೆ. ಇಬ್ಬರನ್ನು ಮನೆಗೆ ಕಳಿಸಿದೆ. ಆಗ ಆಕೆ ನೀವು ಹೇಳಿದ್ದು ಏನೂ ನಡೆಯುವುದಿಲ್ಲ ಎಂದು ಹೇಳಿದಳು. ಅವಳು ಮಗುವನ್ನು ಮನೆಗೆ ಕರೆದುಕೊಂಡು ಹೋದರೆ ಮಗು ಹುಟ್ಟುವುದಕ್ಕಿಂತ ಮುಂಚೆಯೇ ಅವಳನ್ನು ಸಾಯಿಸಿ ಬಿಡುತ್ತಾರೆ. ಮಗುವನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ನನ್ನನ್ನು ಕೂಡ ಬದುಕಲು ಬಿಡುವುದಿಲ್ಲ. ನಾನು ಮಗುವನ್ನು ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ನನಗೆ ಯಾವುದಾದರೂ ದಾರಿಯನ್ನು ತಿಳಿಸಿ, ಇಲ್ಲದಿದ್ದರೆ ನಾನು ಇವಳನ್ನು ಬಿಟ್ಟು ಬಿಡುವುದಿಲ್ಲ. ನನಗೆ ಬೇರೆ ದಾರಿ ಇಲ್ಲ ಎಂದು ಹೇಳಿದಳು. ಹಾಗೆ ನೀವು ನಿಮ್ಮ ಮಗಳನ್ನು ಯಾಕೆ ಬಿಟ್ಟು ಕೊಡುತ್ತೀರಿ? ನನ್ನ ಮಗಳಿಗೆ ಯಾರು ಆಸರೆ ಮೇಡಮ್? ಈ ವಿಷಯ ನನಗೆ ಗೊತ್ತಿಲ್ಲ. ನಿಮ್ಮ ಬಳಿ ಏನಾದರೂ ಉಪಾಯ ಇದ್ದರೆ ತಿಳಿಸಿ ಎಂದಳು. ಇಲ್ಲದಿದ್ದರೆ ಮಗಳನ್ನು ಸಾಯಿಸಿ ಬಿಡುತ್ತಾರೆ ಎಂದು ಹೇಳಿದಳು. ಅವಳು ಕಣ್ಣೀರು ಹಾಕಿದಳು. ನಂತರ ಆಕೆಗೆ ನಾನು ಒಂದು ಅವಕಾಶ ಕೊಟ್ಟೆ. ನಾನು ಒಂದು ಮಾತನ್ನು ಹೇಳಿದೆ. ನೀನು ನಿಮ್ಮ ಮಗಳಿಗೆ ಹೆರಿಗೆ ಆಗುವ ತನಕ ನಮ್ಮ ಮನೆಗೆ ಕಳಿಸು ಎಂದೆ. ನಿಮ್ಮ ಮನೆಗೆ ನಿಮ್ಮ ಮಗಳನ್ನು ಕರೆದುಕೊಂಡು ಹೋಗದೇ ಇದ್ದರೆ ಏನಾದರೂ ಸಮಸ್ಯೆಯಾಗುತ್ತದೆಯೇ ಎಂದು ಕೇಳಿದೆ. ಹಾಗೆ ಮಾಡಿ ಡಾಕ್ಟರ್, ನಾನು ನನ್ನ ಮಗಳನ್ನು ನನ್ನ ತಂಗಿ ಮನೆಗೆ ಕಳಿಸಿದೆ ಎಂದು ನನ್ನ ಗಂಡನಿಗೆ ಹೇಳುತ್ತೇನೆ. ಇದೊಂದು ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳುತ್ತಾಳೆ. ಈ ಕೆಲಸಕ್ಕೆ ನೀವೇ ಎಷ್ಟೇ ದುಡ್ಡು ಕೇಳಿದರೂ ನಾನು ಕೊಡುತ್ತೇನೆ ಎಂದಳು ಆಕೆ. ನನಗೆ ದುಡ್ಡು ಏನೂ ಬೇಡ, ನನ್ನ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಮಗುವನ್ನು ನನ್ನ ಬಳಿ ಬಿಟ್ಟು ಹೋಗಿ ಎಂದು ಹೇಳಿದೆ.
ಸರಿ ಎಂದು ಹೇಳಿ ಹೊರಟು ಹೋದಳು. ಆಕೆ ಆ ತಾಯಿ ಹೋದ ನಂತರ ನಾನು ಮಗುವನ್ನು ವಿಚಾರಿಸತೊಡಗಿದೆ. ನೀನು ಸ್ಕೂಲಿಗೆ ಹೋಗುತ್ತೀಯಾ? ಸ್ಕೂಲಿನಲ್ಲಿ ಯಾರಾದರೂ ಟೀಚರ್ ಆಗಲಿ ಡ್ರೈವರ್ ಆಗಲಿ ಈ ರೀತಿ ಮಾಡುತ್ತಾರೆ ಎನ್ನುವ ಆತಂಕ ನನ್ನದು. ಅದಕ್ಕೆ ಅವಳು ಇಲ್ಲ ಎಂದಳು. ನಡೆದಿದ್ದಾದರೂ ಏನು ವಿಚಾರಿಸಬೇಕು ಎಂದುಕೊಂಡೆ. ಆ ಮಗು ಇದು ಯಾವಾಗ ನಡೆಯಿತು, ಏನಾಯಿತು ಎಂದು ನನ್ನನ್ನು ಕೇಳಿತು. ನನಗೂ ಕೂಡ ಮಕ್ಕಳಾಗುತ್ತಾರೆ ಎಂದು ಕೇಳಿದಳು. ಹೌದು, ಆದರೆ ನೀನು ತುಂಬ ಹುಷಾರಾಗಿರಬೇಕು. ನಾನು ಆ ಮಗುವಿನ ಬಳಿ ಸೂಕ್ಷ್ಮವಾಗಿ ವಿಚಾರಿಸಿದೆ, ನಿನ್ನ ಜೊತೆ ಯಾರಾದರೂ ಕೆಟ್ಟದಾಗಿ ನಡೆದುಕೊಂಡಿದ್ದಾರಾ ಎಂದು. ಆ ಮಗುವಿಗೆ ಅರ್ಥವಾಗದೆ ತಲೆ ಆಡಿಸಿದಳು. ನನ್ನನ್ನು ಯಾರು ಏನು ಅಂದಿಲ್ಲ, ಯಾರು ಏನು ಮಾಡಿಲ್ಲ ಅಂದಳು. ಆದರೆ ಅವಳ ಮಾತನ್ನು ನಾನು ನಂಬಲಿಲ್ಲ. ಮಾರನೇ ದಿನ ಆ ಮಗುವಿನ ತಾಯಿ ನಮ್ಮ ಹಾಸ್ಪಿಟಲ್ ಹತ್ತಿರ ಬಂದಳು. ಅವಳು ಮಗುವಿಗಾಗಿ ಕೆಲವು ತಿಂಡಿಗಳನ್ನು ಮತ್ತು ಕೆಲವು ಸಾಮಾನುಗಳನ್ನು ತಂದಿದ್ದಳು. ನಾನು ಅವುಗಳನ್ನು ತೆಗೆದುಕೊಂಡು ಮಗುವಿಗೆ ಕೊಟ್ಟೆ. ಪ್ರತಿದಿನ ಆ ಮಗುವಿನ ತಾಯಿ ಬಂದು ಮಗುವನ್ನು ನೋಡಿಕೊಂಡು ಏನಾದರೂ ಒಂದು ತರುತ್ತಿದ್ದಳು. ಆ ಮಗು ಅವಳ ತಾಯಿಯನ್ನು ನೆನೆಸಿಕೊಳ್ಳುತ್ತಿತ್ತು ಮತ್ತು ಆ ಮಗು ತುಂಬ ಹೆದರಿಕೊಂಡಿತ್ತು, ನನ್ನ ಜೊತೆ ಏನು ನಡೆಯುತ್ತಿದೆ ಎಂದು. ನಾನು ಆ ಮಗುವನ್ನು ನನ್ನ ಜೊತೆಯಲ್ಲಿ ಇಟ್ಟುಕೊಂಡಿದ್ದೆ. ಪಾಪ ಆ ಮಗು ನನ್ನ ಬಳಿ ಇದ್ದಾಗ ತುಂಬ ಮುಜುಗರದಿಂದ ಇರುತ್ತಿತ್ತು. ಆ ಮಗುವಿನ ಡೆಲಿವರಿ ಡೇಟ್ ಕೂಡ ಹತ್ತಿರವಾಗಿತ್ತು. ಆ ಮಗು ಒಂದು ಮಗುವಿಗೆ ಜನ್ಮ ಕೊಟ್ಟಳು. ಮಗು ತುಂಬ ಹೆಲ್ತಿಯಾಗಿ ಆರೋಗ್ಯವಾಗಿತ್ತು. ಅದಾದ ಮೇಲೆ ಅವಳ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ನಾನು ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋದೆ. ನಾನು ಆವಾಗ ವಿಚಾರಿಸಲು ಪ್ರಯತ್ನಿಸಿದೆ. ಆದರೆ ಆ ಮಗು ನನ್ನ ಜೊತೆ ಏನು ನಡೆದಿದೆ ಎಂದು ನನಗೆ ಏನೂ ಗೊತ್ತಿಲ್ಲ ಎಂದಳು. ನಾನು ಆ ಮಗುವನ್ನು ಮಕ್ಕಳಿಲ್ಲದವರಿಗೆ ದತ್ತು ಕೊಟ್ಟೆನು. ಈ ಮಾತನ್ನು ಅವರ ತಾಯಿಗೂ ಕೂಡ ತಿಳಿಸಿದೆ. ಇನ್ನು ನೀವು ಮಕ್ಕಳ ಬಗ್ಗೆ ಏನು ಯೋಚನೆ ಮಾಡಬೇಡಿ ಎಂದು ಹೇಳಿದೆ. ಆಕೆ ನನಗೆ ಸ್ವಲ್ಪ ದುಡ್ಡು ಕೊಟ್ಟು ತುಂಬ thanks ಎಂದು ಹೇಳಿದಳು. ಇಂತಹ ಕೆಟ್ಟ ಸಮಯದಲ್ಲಿ ನೀವು ನನಗೆ ತುಂಬ ಸಹಾಯ ಮಾಡಿದ್ದೀರಾ, ನೀವು ನನ್ನ ಮಗುವನ್ನು ಕಾಪಾಡಿದ್ದೀರಿ ಎಂದು ಆ ಮಗುವನ್ನು ಕರೆದುಕೊಂಡು ಮನೆಗೆ ಹೊರಟು ಹೋದಳು. ಆ ತಾಯಿಯಲ್ಲಿ ಈಗ ಭಯವಾಗಲಿ ಹತಾಶೆಯಾಗಲಿ ಯಾವುದೂ ಇರಲಿಲ್ಲ. ಆಕೆ ತುಂಬ ಶಾಂತವಾಗಿ ಸಮಾಧಾನವಾಗಿದ್ದಳು. ನಾನು ಮಾತ್ರ ಆ ಮಗುವನ್ನು ಪದೇ ಪದೇ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಅವಳು ನನಗೆ ಏನೋ ಹೇಳಬೇಕು ಅಂದುಕೊಳ್ಳುತ್ತಿದ್ದಳು, ಆದರೆ ಏನೂ ಹೇಳಲಿಲ್ಲ. ಮಗು ಹೋದ ಮೇಲೆ ನರ್ಸ್ ನನ್ನ ಹತ್ರ ಒಂದು ಮಾತು ಹೇಳಿದಳು. ಆ ತಾಯಿ ತುಂಬ ವಿಚಿತ್ರವಾದವಳು, ಅವಳು ಆ ಮಗುವನ್ನು ಏನೋ ಮಾಡಿದ್ದಾಳೆ ಎಂದು ಹೇಳಿದಳು. ನನಗೆ ಯಾವುದೇ ಬೇರೆ ಯೋಚನೆ ಮಾಡಬೇಕು ಎಂಬ ಆಲೋಚನೆ ಇರಲಿಲ್ಲ. ಇಲ್ಲಿಯವರೆಗೂ ಎಲ್ಲ ಸರಿಯಾಗಿ ನಡೆಯಿತು ಎಂದು ನನ್ನ ಕೆಲಸಗಳನ್ನು ನಾನು ಮಾಡಿಕೊಂಡು ಖುಷಿಯಾಗಿದ್ದೆ. ನಾನು ಆ ದೇವರ ಬಳಿ ಕೇಳಿಕೊಳ್ಳುತ್ತಿದ್ದೆ, ಆ ಮಗು ಮತ್ತೆ ಇದೇ ಪರಿಸ್ಥಿತಿಯಲ್ಲಿ ನನ್ನ ಬಳಿ ಬರಬಾರದು ಎಂದು. ಆ ತಾಯಿ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು, ಈ ಬಾರಿ ಅವಳು ಮಗುವಿನ ಮೇಲೆ ನಿಗಾ ಇಡಬೇಕು ಎಂದು ಅಂದುಕೊಂಡೆ.
ಆ ಮಗು ಯಾರ ಬಳಿ ಮಾತನಾಡುತ್ತಿದ್ದಾಳೆ, ಯಾರನ್ನು ಮೀಟ್ ಮಾಡುತ್ತಿದ್ದಾಳೆ ಎಂದು ಆ ತಾಯಿ ಅವಳ ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತಲೇ ಇರಲಿ ಎಂದು ನನಗೆ ಅನಿಸಿತು. ಸುಮಾರು ಏಳು ತಿಂಗಳ ನಂತರ ಮತ್ತೆ ಅದೇ ಮಗುವನ್ನು ನನ್ನ ಕ್ಲಿನಿಕ್ಗೆ ಕರೆದುಕೊಂಡು ಬಂದರು. ತಾಯಿ ಮಗು ಇಬ್ಬರು ನನ್ನ ಕ್ಲಿನಿಕ್ಗೆ ಬಂದರು. ಆ ಮಗು ಈಗ ಸ್ವಲ್ಪ ಎತ್ತರವಾಗಿದ್ದಳು. ಏನು ತೊಂದರೆ ಇರಬಹುದು ಎಂದುಕೊಂಡೆ, ಅಥವಾ ನನ್ನ ಬಳಿ ಮಾತನಾಡಲು ಬಂದಿದ್ದಾರೆ ಅಂದುಕೊಂಡೆ. ಆದರೆ ಆ ಮಗುವನ್ನು ಗಮನಿಸಿದಾಗ ನನಗೆ ತುಂಬ ಆಶ್ಚರ್ಯವಾಯಿತು. ಯಾಕೆ ಬಂದಿದ್ದೀರಿ ಎಂದು ಕೇಳಿದೆ. ನನ್ನ ಮಗುವಿಗೆ ಮತ್ತೆ ಅದೇ ಪರಿಸ್ಥಿತಿ ಬಂದಿದೆ ಎಂದು ಹೇಳಿದಳು ಆಕೆ. ಮಗುವಿನ ತಾಯಿ ಅಳಲು ಶುರು ಮಾಡಿದಳು. ಅವಳ ಕಣ್ಣೀರನ್ನು ನೋಡಿ ಏನು ನಡೆಯಬಾರದು ನಡೆದಿದೆ ಎಂದು ನನಗೆ ಅನಿಸಿತು. ಇದಕ್ಕೆ ಮೊದಲು ನನ್ನ ಬಳಿ ಬಂದಿದ್ದ ಒಂದು ತಾಯಿ ಮಗುವಿನ ಜೊತೆ ಕೂಡ ಇದೇ ನಡೆದಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಪದೇ ಪದೇ ಈ ರೀತಿ ಹೀಗೆ ನಡೆಯುತ್ತಿದೆ, ಯಾಕೆ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ಮತ್ತೊಂದು ಕಡೆ ಆ ಮಕ್ಕಳಿಗೂ ಕೂಡ ಏನೂ ಗೊತ್ತಿರಲಿಲ್ಲ, ಅವರ ತಾಯಂದಿರಿಗೂ ಏನೂ ಗೊತ್ತಿರಲಿಲ್ಲ. ಇದು ಹೇಗೆ ಸಾಧ್ಯ, ಇದು ಹೇಗೆ ನಡೆಯಿತು, ನಿಮ್ಮ ಮಗಳ ಜೊತೆ ಈ ರೀತಿ ಯಾರು ವರ್ತಿಸುತ್ತಾರೆ ಎಂದು ಕೇಳಿದೆ. ನನಗೇನು ಗೊತ್ತಿಲ್ಲ, ನನಗೆ ತುಂಬ ಭಯವಾಗಿದೆ, ದಯವಿಟ್ಟು ಮಗುವನ್ನು ಪರೀಕ್ಷೆ ಮಾಡಿ ನನಗೆ ತಿಳಿಸಿ, ದಯವಿಟ್ಟು ತಿಳಿಸಿ. ನಾನು ಬೇರೆಲ್ಲೂ ಹೋಗಿ ತೋರಿಸಿಲ್ಲ. ನನ್ನ ಪರಿಸ್ಥಿತಿ ನಿಮಗೆ ಮೊದಲೇ ಗೊತ್ತು, ಆದ್ದರಿಂದ ನಾನು ನೇರವಾಗಿ ನಿಮ್ಮ ಬಳಿಯೇ ಬಂದಿದ್ದೇನೆ ಎಂದಳು. ನಾನು ನನ್ನ ಮನಸ್ಸಿನಲ್ಲಿ ಅಂದುಕೊಂಡಿರುವ ಎಲ್ಲ ವಿಷಯ ಸುಳ್ಳು ಎಂದು ಹೇಳಿ, ಯಾಕೆಂದರೆ ನನ್ನ ಮಗಳಿಗೆ ಏನು ನಡೆಯುತ್ತಿದೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ಏನಾದರೂ ನಡೆಯಬಾರದೆ ನಡೆದರೆ ನಾನು ಈ ಸಾರಿ ಸತ್ತು ಹೋಗುತ್ತೇನೆ. ಈ ಮಗುವಿನ ತಂದೆಗೆ ನಾನು ಏನೆಂದು ಹೇಳಲಿ ಎಂದು ಜೋರಾಗಿ ಅಳತೊಡಗಿದಳು. ಅಳಬೇಡಿ, ನಾನು ಮೊದಲು ಮಗುವನ್ನು ಪರೀಕ್ಷಿಸುತ್ತೇನೆ ಎಂದು ಹೇಳಿದೆ. ಯಾವುದೇ ಕೆಟ್ಟ ವಿಷಯವನ್ನು ಯೋಚನೆ ಮಾಡಬೇಡಿ ಎಂದು ಹೇಳಿದೆ. ನನಗೆ ತುಂಬ ಗಾಬರಿಯಾಯಿತು ಮತ್ತು ಆಶ್ಚರ್ಯವಾಯಿತು. ಮೊದಲು ಕೂಡ ಇದೇ ಥರ ನಡೆದಿತ್ತು, ಈಗಲೂ ಇದೇ ನಡೆದಿದೆ. ಆ ಮಗುವಿನ ತಾಯಿಗೂ ಹೇಳಿದೆ. ಆಕೆ ಕೂಡ ತುಂಬ ಗಾಬರಿ ಪಟ್ಟುಕೊಂಡಳು. ಆಗ ಮಗಳ ಬಗ್ಗೆ ನನಗೇನು ಗೊತ್ತಿಲ್ಲ, ನಾನು ಮಗುವನ್ನು ಸರಿಯಾಗಿ ಕೇರ್ ತೆಗೆದುಕೊಂಡು ಇಲ್ಲ ಎಂದು ನೀವು ಅಂದುಕೊಳ್ಳಬಹುದು, ಆದರೆ ಅದು ನಿಜವಲ್ಲ. ಇವಳೆಂಥ ತಾಯಿ ಎಂದು ನೀವು ಅಂದುಕೊಳ್ಳಬಹುದು, ಆದರೆ ಇವೆಲ್ಲ ಯಾವ ರೀತಿ ನಡೆಯಿತು ಎಂದು ನನಗೆ ಗೊತ್ತಿಲ್ಲ. ನಾನು ಪ್ರತಿಕ್ಷಣ ನನ್ನ ಮಗಳ ಜೊತೆಯಲ್ಲಿಯೇ ಇದ್ದೇನೆ. ಮಗುವನ್ನು ಎಲ್ಲೂ ಹೊರಗಡೆ ಕಳಿಸುತ್ತಿಲ್ಲ, ಯಾರ ಜೊತೆಗೂ ಸೇರಿಸುವುದಿಲ್ಲ. ಆದರೂ ಈ ರೀತಿ ನಡೆದಿದೆ ಎಂದು ಆಕೆ ತುಂಬ ಗೋಳಾಡಿದಳು. ನನಗೆ ಆಕೆಯನ್ನು ನೋಡಿ ಅಯ್ಯೋ ಎನಿಸಿತು. ಕೆಲವು ಔಷಧಿಗಳನ್ನು ತೆಗೆದುಕೊಂಡರೆ ಸರಿ ಹೋಗುತ್ತದೆ. ಆದರೆ ಪದೇ ಪದೇ ಇದೇ ರೀತಿ ಆದರೆ ನಿಮ್ಮ ಮಗಳ ಆರೋಗ್ಯ ಹದಗೆಡುತ್ತದೆ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ನಡೆದರೆ ಮುಂದೆ ಅವರಿಗೆ ತುಂಬ ತೊಂದರೆಯಾಗುತ್ತದೆ ಎಂದು ಹೇಳಿದೆ. ಆಕೆ ಸರಿ ಎಂದು ಔಷಧಿಗಳನ್ನು ತೆಗೆದುಕೊಂಡಳು. ಇದಕ್ಕೆಲ್ಲ ಕಾರಣ ಯಾರು ಎಂದು ಅರ್ಥವಾಗುತ್ತಿಲ್ಲ. ಆಕೆಯನ್ನು ಎಷ್ಟು ಕೇಳಿದರೂ ಗೊತ್ತಿಲ್ಲ ಅನ್ನುತ್ತಾಳೆ. ಏನಾದರೂ ಕೇಳಿದರೆ ಆ ತಾಯಿ ಅಳುವುದನ್ನು ಶುರು ಮಾಡುತ್ತಾಳೆ. ನಿನ್ನ ಮಗಳು ಏನಾದರೂ ತಪ್ಪು ಮಾಡಿದಾಳೆ ಎಂದು ಕೇಳಬೇಕು ಅಂದುಕೊಂಡೆ, ಆದರೆ ಏನೂ ಕೇಳಲಿಲ್ಲ. ಸ್ವಲ್ಪ ದಿನಗಳ ನಂತರ ಮತ್ತೆ ಆಕೆ ಅವಳ ಮಗಳ ಜೊತೆ ನನ್ನ ಹತ್ತಿರ ಬಂದಳು. ಆ ಬಾರಿ ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ಕೋಪ ಬಂದಿತು. ಒಂದು ಮಗು ಗರ್ಭಿಣಿಯಾಗುವುದು, ಅದು ಅವರ ತಾಯಿಗೆ ಗೊತ್ತಾಗದೇ ಇರುವುದು, ಇದೆಲ್ಲ ನಾಟಕ ಎಂದು ಅನಿಸಿತು. ಈ ಬಾರಿ ಸ್ಕ್ಯಾನಿಂಗ್ ಮಾಡಿಸಲು ಕೂಡ ನಾನು ಹೇಳಲಿಲ್ಲ. ಕೇವಲ ಔಷಧಿಗಳನ್ನು ಮಾತ್ರ ಕೊಟ್ಟೆ. ಆಗ ಆಕೆ ನನ್ನ ಮಗುವಿನ ಜೊತೆ ಏನು ನಡೆಯುತ್ತಿದೆ, ಮತ್ತೆ ಮತ್ತೆ ಇದೇ ರೀತಿ ನಡೆಯುತ್ತಿದೆ ಎಂದು ಅಳತೊಡಗಿದಳು. ಆಗ ನಾನು ಹೇಳಿದೆ, ನಿಮ್ಮ ಮಗಳ ಜೊತೆ ತಪ್ಪಾಗಿ ನಡೆದುಕೊಳ್ಳುತ್ತಿರುವವರು ನಿಮ್ಮ ಮನೆಯಲ್ಲಿಯೇ ಇದ್ದಾರೆ ಎಂದು. ನಿಮ್ಮ ಮಗಳ ಜೀವನ ಹಾಳಾಗುತ್ತಿದೆ. ನೀವು ಎರಡನೇ ಮದುವೆಯಾಗಿದ್ದೀರಾ? ನಿಮ್ಮ ಗಂಡ ಈ ಮಗುವಿನ ಸ್ವಂತ ತಂದೆಯಾ ಅಥವಾ ಮಲ ತಂದೆಯಾ ಎಂದು ಕೇಳಿದೆ. ನೀವು ನಮ್ಮ ಹತ್ತಿರ ಏನಾದರೂ ಮುಚ್ಚಿಡುತ್ತಿದ್ದೀರಾ ಎಂದು ಕೇಳಿದೆ. ಯಾಕೆಂದರೆ ನಿಮ್ಮ ಮಗಳನ್ನು ನೀವೇ ಕಾಪಾಡಿಕೊಳ್ಳಬೇಕು. ನನ್ನನ್ನು ನಂಬಿ, ನಾನು ಪ್ರತಿದಿನ ಇದೇ ಕೆಲಸವನ್ನು ಮಾಡುತ್ತಿದ್ದೇನೆ. ಕೇವಲ ಓದಲು ಮಾತ್ರ ಕಳಿಸುತ್ತಿದ್ದೇನೆ. ಸಾಲದಕ್ಕೆ ಯಾವಾಗಲೂ ನನ್ನ ಕಣ್ಣ ಮುಂದೆ ಇರುತ್ತಾಳೆ ಎಂದು ಅಳುತ್ತಾಳೆ ಆ ತಾಯಿ. ಅದೇ ಸಮಯಕ್ಕೆ ಇನ್ನೊಬ್ಬ ಹೆಂಗಸು ಮತ್ತು ಮಗು ಬರುತ್ತಾರೆ. ಅದೇ ವಯಸ್ಸಿನ ಇರುವ ಹೆಣ್ಣು ಮಗು. ಆಕೆ ನನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು ಮತ್ತು ಪ್ರತ್ಯೇಕವಾಗಿ ಮಾತನಾಡಬೇಕು ಎಂದು ಕೇಳಿದಳು. ಆ ಮಹಿಳೆ ಜೊತೆ ಅವಳ ಹದಿಮೂರು ವರ್ಷದ ಮಗಳಿದ್ದಳು. ಆ ಮಗು ಕೂಡ ಕಣ್ಣೀರು ಹಾಕುತ್ತಿತ್ತು. ನಾನು ಅವರನ್ನು ನೋಡಿದೆ. ಅವರ ಪರಿಸ್ಥಿತಿ ಕೂಡ ಇದೆ ಎಂದು ಅನಿಸಿತು. ನನಗೆ ಮೊದಲು ಬಂದವರನ್ನು ಮನೆಗೆ ಕಳಿಸಿ ನಂತರ ಎರಡನೇ ಮಹಿಳೆಯನ್ನು ವಿಚಾರಿಸಿದೆ. ಆಕೆ ನನ್ನ ಕ್ಲಿನಿಕ್ಗೆ ಮೊದಲನೇ ಸಾರಿ ಬಂದಿದ್ದಳು. ನಾನು ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಕೇಳಿದೆ, ಏನಾಯಿತು ಎಂದು. ನನ್ನ ಮಗು ಹೊಟ್ಟೆ ನೋವಿಂದ ಬಾಧೆ ಪಡುತ್ತಿದ್ದಾಳೆ. ಇದೇನು ವಿಚಿತ್ರ, ಈ ವಯಸ್ಸಿನ ಮಕ್ಕಳಿಗೆ ಈ ರೀತಿ ಯಾಕೆ ಆಗುತ್ತಿದೆ ಎಂದು ನಾನು ಆಶ್ಚರ್ಯಪಟ್ಟೆ. ನಾನು ಸ್ಕ್ಯಾನಿಂಗ್ ಕರೆದುಕೊಂಡು ಹೋದೆ. ನನಗೆ ನಿಜವಾಗಿಯೂ ತುಂಬ ಗಾಬರಿಯಾಯಿತು. ಆ ಮಗು ಕೂಡ ಗರ್ಭಿಣಿಯಾಗಿದ್ದಳು. ನಾನು ಅವರ ತಾಯಿಗೆ ಹೇಳಿದೆ, ಇದು ಯಾವ ರೀತಿ ನಡೆಯಿತು ಎಂದು. ಆಕೆ ನನಗೆ ಅರ್ಥವಾಗುತ್ತಿಲ್ಲ ಎಂದು ಆಕೆ ಗಾಬರಿಪಟ್ಟಳು. ಮೊದಲನೇ ಕೇಸ್ ಬಗ್ಗೆ ಆ ಮಹಿಳೆಗೆ ಹೇಳಿದೆ. ಆ ಮಗು ಕೂಡ ಈ ಮಗುವಿನ ಪರಿಸ್ಥಿತಿಯಲ್ಲಿತ್ತು. ನಮ್ಮ ಕ್ಲಿನಿಕ್ ಬರುತ್ತಿರುವ ಕೇಸುಗಳನ್ನು ನೋಡಿ ನನಗೆ ತುಂಬ ಗಾಬರಿಯಾಯಿತು. ನಾನು ಪರ್ಸನಲ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಕೇಸುಗಳ ಬಗ್ಗೆ ಪೊಲೀಸ್ಗೆ ಒಂದು ದೂರನ್ನು ಕೊಟ್ಟೆ. ಆ ತಾಯಂದಿರು ತಮ್ಮ ಮರ್ಯಾದೆಗಾಗಿ ಪೊಲೀಸರ ಬಳಿ ಹೋಗಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ಅವರು ಧೈರ್ಯ ಮಾಡಲಿಲ್ಲ. ಆದ್ದರಿಂದ ನಾನೇ ಖುದ್ದಾಗಿ ಈ ಕೆಲಸ ಮಾಡಬೇಕಾಗಿ ಬಂತು. ಯಾಕೆಂದರೆ ಅವರ ಮರ್ಯಾದೆ ಹೋಗುತ್ತದೆ ಎಂದು ಅವರಿಗೆ ಭಯ. ನನಗೆ ಏನು ನಡೆಯುತ್ತಿದೆ ಹೆಣ್ಣು ಮಕ್ಕಳ ಜೀವನದಲ್ಲಿ ಎಂದು ತಿಳಿದುಕೊಳ್ಳಬೇಕು, ಆ ಮಕ್ಕಳನ್ನು ಕಾಪಾಡಬೇಕು ಎಂದುಕೊಂಡಿದ್ದೆ. ತುಂಬ ಅದೃಶ್ಯವಾಗಿ ಇವೆ ಈ ಎಲ್ಲ ಪ್ರಕರಣಗಳನ್ನು ತುಂಬ ಸೀಕ್ರೆಟ್ ಆಗಿ ಅವರು ವಿಚಾರಣೆ ಮಾಡಲು ಒಪ್ಪಿಕೊಂಡರು. ಅವರು ನಾರ್ಮಲ್ ಬಟ್ಟೆಗಳನ್ನು ಹಾಕಿಕೊಂಡು ಮಕ್ಕಳು ಓದುವ ಸ್ಕೂಲ್ ಹತ್ತಿರ ಹೋಗಿ ಮಕ್ಕಳನ್ನು ಗಮನಿಸುತ್ತಿದ್ದರು. ಸ್ಕೂಲಲ್ಲಿ ವಿಚಾರಿಸಿದರು, ಯಾವುದೇ ವಿಷಯ ಹೊರಬರಲಿಲ್ಲ. ಆಗ ಪೊಲೀಸರು ಮಕ್ಕಳು ಇರುವ ಆ ಏರಿಯಾದಲ್ಲಿ ಇನ್ವೆಸ್ಟಿಗೇಷನ್ ಮಾಡುತ್ತಾರೆ. ಅಲ್ಲಿ ಒಬ್ಬನನ್ನು ಅವರು ಅನುಮಾನ ಪಡುತ್ತಾರೆ. ಆದರೆ ಆ ವ್ಯಕ್ತಿ ಇದಕ್ಕೆ ಕಾರಣ ಎಂದು ಅವರು ಅಂದುಕೊಂಡಿದ್ದಾರೆ. ಅವನನ್ನು ಯಾರು ಏನು ಅನ್ನುವುದಿಲ್ಲ. ಒಂದು ವೇಳೆ ಅದೇ ನಿಜವಾದರೆ ಅವನನ್ನು ರಕ್ಷಿಸಲು ತುಂಬ ಜನ ಮುಂದೆ ಬರುತ್ತಾರೆ ಎಂದು ಪೊಲೀಸರು ಅಂದುಕೊಳ್ಳುತ್ತಿದ್ದರು. ಅವನು ಅದೇ ಸ್ಕೂಲಿನ ಟೀಚರ್ ಆಗಿದ್ದ. ಅವನು ಮಕ್ಕಳಿಗೆ ಟ್ಯೂಷನ್ ಅನ್ನು ತೆಗೆದುಕೊಳ್ಳುತ್ತಿದ್ದ. ಅವನು ತುಂಬ ನಂಬಿಕಸ್ಥನಾಗಿದ್ದ.
ಅವನ ಮೇಲೆ ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ಅವನು ಅಲ್ಲಿಯ ಜನರ ಮುಂದೆ ನಡೆದುಕೊಳ್ಳುತ್ತಿದ್ದ. ಎರಡು ವರ್ಷದ ಹಿಂದೆ ಅವನ ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಅವನನ್ನು ಬಿಟ್ಟು ಹೋಗಿದ್ದಾರೆ ಎಂದು ಹೇಳಿಕೊಂಡಿರುತ್ತಾನೆ. ಆದ್ದರಿಂದ ಅವನನ್ನು ಕಂಡರೆ ಜನರಿಗೆ ಒಂದು ಸಾಫ್ಟ್ ಕಾರ್ನರ್ ಉಂಟಾಗಿತ್ತು. ಅವನೆಂದರೆ ಎಲ್ಲರಿಗೂ ಅಯ್ಯೋ ಪಾಪ ಅನಿಸುತ್ತಿತ್ತು. ಇಂತಹ ಒಳ್ಳೆಯ ವ್ಯಕ್ತಿಯನ್ನು ಯಾರು ಬಿಟ್ಟು ಹೋಗಿದ್ದಾಳೆ ಎಂದು ಅವಳ ಹೆಂಡತಿಯನ್ನು ಬೈಯುತ್ತಿದ್ದರು. ಅವನ ಮನೆ ಅದೇ ಏರಿಯಾದಲ್ಲಿ ಇತ್ತು. ಮಕ್ಕಳೆಂದರೆ ಅವನಿಗೆ ಬಲು ಇಷ್ಟ. ಮಕ್ಕಳು ಓದಲು ಎಂದು ಹೋದರೆ ಅವರಿಗೆ ತಿನ್ನಲು ಮತ್ತು ಕುಡಿಯಲು ಏನಾದರೂ ಒಂದನ್ನು ಕೊಡುತ್ತಿದ್ದ. ಈ ಎಲ್ಲ ವಿಷಯಗಳು ಪೊಲೀಸರಿಗೆ ತಿಳಿದು ಸೀಕ್ರೆಟ್ ಆಗಿ ಅವರ ಮನೆಯನ್ನು ಪೊಲೀಸರು ಸರ್ಚ್ ಮಾಡುತ್ತಾರೆ. ಆಗ ನಿಜವಾದ ವಿಷಯ ಹೊರಬಿದ್ದಿತು. ಅದೇನೆಂದರೆ ಅವರ ಮನೆಯಲ್ಲಿ ಕೆಲವೊಂದು ಮತ್ತು ಬರುವ ನಶೆ ಬರುವಂತಹ ಪದಾರ್ಥಗಳು ಸಿಕ್ಕಿದವು. ನಂತರ ಆ ನಂಬಿಕಸ್ಥ ಟೀಚರನ್ನು ಅರೆಸ್ಟ್ ಮಾಡಿದರು. ಅವರನ್ನು ವಿಚಾರಿಸಿದಾಗ ಸತ್ಯವನ್ನೆಲ್ಲ ಬಾಯ್ಬಿಟ್ಟ. ಮಕ್ಕಳಿಗೆ ಸ್ವೀಟ್ ಮತ್ತು ಚಾಕ್ಲೇಟ್ಗಳಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿ ಅವರಿಗೆ ತಿನ್ನಲು ಕೊಡುತ್ತಿದ್ದ. ಇಲ್ಲಿಯ ತನಕ ಅವನು ಸುಮಾರು ಹೆಣ್ಣು ಮಕ್ಕಳನ್ನು ಹಾಳು ಮಾಡಿದ್ದ. ಅದಕ್ಕಾಗಿ ಆ ಮಕ್ಕಳಿಗಾಗಲಿ ಅವರ ತಾಯಿಯಂದಿರಿಗಾಗಲಿ ಆ ಮಕ್ಕಳ ಮೇಲೆ ಏನು ನಡೆಯುತ್ತಿದೆ, ಅವರು ಯಾಕೆ ಗರ್ಭಿಣಿಯಾದರು ಎಂದು ಗೊತ್ತಾಗುತ್ತಿರಲಿಲ್ಲ. ಈ ದುಷ್ಟ ಮಾಡಿದ ಕೆಲಸಕ್ಕೆ ಆ ಮಕ್ಕಳು ಏನು ನಡೆದಿದೆ, ಏನು ಆಗುತ್ತಿದೆ ಎಂದು ಸಹ ಹೇಳದೆ ಹೋಗುತ್ತಿದ್ದರು. ಇವನಿಂದ ಅವರು ನರಕ ಅನುಭವಿಸುತ್ತಿದ್ದರು. ಇಷ್ಟು ದಿನಕ್ಕೆ ವಾಸ್ತವ ಹೊರಗೆ ಬಿದ್ದಿತು. ಆಗ ಪೊಲೀಸರು ಅಲ್ಲಿನ ಎಲ್ಲರಿಗೂ ಈ ವಿಷಯ ತಿಳಿಸಿದರು. ಅವರೆಲ್ಲರೂ ಕೋಪದಿಂದ ಆವೇಶದಿಂದ ಅವನನ್ನು ಕಲ್ಲುಗಳಿಂದ ಹೊಡೆದರು, ಚೆನ್ನಾಗಿ ಬೈದರು ಮತ್ತು ಪೊಲೀಸರು ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದರು. ಈ ಘಟನೆ ನಡೆದ ನಂತರ ಆ ಊರಿನಲ್ಲಿ ಹೆಣ್ಣು ಮಕ್ಕಳು ಈಗ ಸುರಕ್ಷಿತವಾಗಿದ್ದಾರೆ. ತಂದೆ ತಾಯಿ ಸಾವಿರ ಕಣ್ಣುಗಳಿಂದ ತಮ್ಮ ಹೆಣ್ಣು ಮಕ್ಕಳನ್ನು ಕಾಪಾಡಿದರೂ ಅದು ಕಡಿಮೆಯೇ ಎಂದು ಇದರಿಂದ ತಿಳಿಯುತ್ತದೆ. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.